ನಾನು ಗೋವಿಂದರಾವ್ ವಾಜಂತ್ರಿ, ವಿಜಯಪುರ ಜಿಲ್ಲೆಯ ಭಜಂತ್ರಿ ಕೊರ್ಮಕೃತ್ಯ ಸಮುದಾಯದ ಜಿಲ್ಲಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಶಿವನಿಗೆ ಗ್ರಾಮದಲ್ಲಿ 1107ರಲ್ಲಿ ಜನನವಾಗಿರತಕ್ಕಂಥ ಕಾಯಕಯೋಗಿ ಶಿವಶರಣ ನೂಲಿ ಚಂದಯ್ಯನವರು 1107ನೇ ಇಸ್ವಿಯಿಂದ ಇಲ್ಲಿ ತನ್ನ ಕಾಯಕವನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು ಪುರಾಣ ಪುಣ್ಯಕಥೆಗಳಲ್ಲಿ ಇದೆ. ಶರಣ ನೂಲಿ ಚಂದಯ್ಯನವರು ಕಾಯಕ ಯೋಗಿಯಾಗಿ ಸತ್ಯ ಮತ್ತು ನಿಷ್ಠೆಯಿಂದ ಶುದ್ಧ ಕಾಯಕವನ್ನು ಮಾಡ್ತಕ್ಕಂಥ 12ನೇ ಶತಮಾನದ ಬಸವಾದಿ ಪ್ರಮಾಣರ ಕೂಡ ಕೂಡಿ ಶರಣರಾಗಿ ಐಕ್ಯ ಆಗಿದ್ದಾರೆ. ಶರಣರು ಇಲ್ಲಿ ರಾಮತೀರ್ಥ ಎನ್ನುವ ಒಂದು ಗ್ರಾಮ ಇದೆ ಶಿವನಿಗಿಯಿಂದ, ಅಲ್ಲಿ ಹೋಗಿ ಮೆದೆಯ ಹುಲ್ಲನ್ನು ಕೋದು ತಂದು ಕಣ್ಣಿಗಳನ್ನು ಮಾಡಿ ಆ ಬಂದಂಥ ದ್ರವ್ಯದಲ್ಲಿ ಶರಣರಿಗೆ ಕಾಯಕ ಯೋಗಿಯಾಗಿ ದಾಸೋಹವನ್ನು ಮಾಡ್ಕೊಳ್ತಾ ಬಂದಿರತಕ್ಕಂಥ ಕಾಯಕಯೋಗಿ ಶಿವಶರಣ ನೂಲಿ ಚಂದಯ್ಯನವರು. ಇವರು ಕಾಯಕ ಮಾಡುವ ವೇಳೆಯಲ್ಲಿ ಸಾಕ್ಷಾತ್ ಪರಮಾತ್ಮನೇ ಅವನ ಕೊಳಲ್ಲಿ ಇರ್ತಕ್ಕಂಥ ಲಿಂಗ ಜಾರಿ ನೀರಿನಲ್ಲಿ ಬೀಳುತ್ತದೆ. ನೀರಿನಲ್ಲಿ ಬಿದ್ದಾಗ ಅವ, ನಾನು ಕಾಯಕ ಮಾಡ್ತಾ ಇದ್ದೀನಿ, ನನ್ನ ಕಾಯಕಕ್ಕೆ ತೊಂದರೆ ಆಗಿದೆ, ಆ ಕಾರಣಕ್ಕಾಗಿ ಲಿಂಗಪ್ಪನ ತಗೋಂಗಿಲ್ಲ ಅಂತ ಸಣ್ಣ ಕೂಸಾಗಿ, ಈ ಚಂದಯ್ಯ ನಾನು ಕಟ್ಕೋಪ ಕಟ್ಕೋ ಅಂತ ಬೆನ್ನ ಹತ್ತಾನ. ಬೆನ್ನ ಹತ್ತಿದಾಗ ಈ ನ್ಯಾಯ ಮಡಿವಾಳ ಮಾಚಯ್ಯನವ್ರ ಹತ್ರ ಹೋಗುತ್ತೆ. ಅವರು, ಇಲ್ಲಪ್ಪ ಅವ ಏನೋ ಜಾರಿ ಬಿದ್ದಾನ, ಅವನನ್ನು ನೀ ಎತ್ಕೋ ಅಂತ ಮಡಿವಾಳ ಮಾಚದೇವರವ್ರು ಅವನಿಗೆ ಸಲಹೆ ಮಾಡ್ತಾರೆ. ಆವಾಗ ಆಯ್ತು ರೀ, ನೀವು ಹೇಳಿದ್ರೆ ನಾ ಕೇಳ್ತೀನಿ, ನಾ ಏನು ಕಾಯಕ ಮಾಡ್ತೀನಲ್ಲ ಆ ಕಾಯಕದ ನಾ ಕಣ್ಣಿ ನಂತರ ಹಗ್ಗ ಮಾಡ್ತೀನಿ, ಅದನ್ನು ಮಾರ್ಕೊಂಬಂದು ಕಿಸಿಂದ ನನಗೆ ಕೊಡಬೇಕು ಅಂದಾಗ ನೂಲಿ ಚಂದಯ್ಯನವರ ಮಾತಿಗೆ ಲಿಂಗಪ್ಪ ಒಪ್ಪಿ ಎಲ್ಲ ಕಾಯಕ ಮಾಡಲಿಕ್ಕೆ ಹೋಗ್ತಾನ, ಮಾರ್ಲಕ್ಕೆ ಹೋಗ್ತಾನ. ಆಗ ರೂಪಾಯಿಗಳಿದ್ದಿಲ್ಲ ಹಾಗತ್ತಿರೋದಕ್ಕೆ. ಒಂದು ಹಾಗ ಕಿಮ್ಮತ್ತಿನ ಈ ನುಲಿ ಮತ್ತು ಕಣ್ಣಿಯನ್ನು ಬಸವಣ್ಣವರು ದಪಾರ ದ್ರವ್ಯ ಕೊಟ್ಟು ಅವನ ಕಡೆ ಖರೀದಿ ಮಾಡ್ತಾರೆ. ಸಂತೋಷಪಟ್ಟು ಲಿಂಗಯ್ಯ ಇಲ್ಲಿ ಚಂದಯ್ಯನವ್ರ ಹತ್ರ ಕೊಡ್ತಾರ, ನೀ ಯಾರು ಇದು ಇಷ್ಟು ಕಿಮ್ಮತ್ತಿಂದ ಅಲ್ಲಪ್ಪ, ನಂದು ಒಂದು ಹಾಗಿನ ಕಿಮ್ಮತ್ತಿನ ಹಗ್ಗವನ್ನು ನೀನು ಕೊಟ್ಟಿನಿ, ನೀ ನೂರಾರು ಸಾವಿರಾರು ರೂಪಾಯಿ ನಾನು ತಂದು ಕೊಟ್ರೆ ಇದೆಲ್ಲೋ ಕಳ್ತನ ಮಾಡಿದ್ದೀನಿ ನಾನು, ಅದಕ್ಕೆ ಕಾಯಕ ನಿಷ್ಠೆಯಿಂದ ನೀ ಇದನ್ನು ಬೇಡ ಹೋಗಂತ ಹೇಳ್ತಾನೆ. ಆಗ ಆ ಚಂದಯ್ಯ ಹೇಳ್ತಾನ, ಇಲ್ಲ ರೀ ತಪ್ಪಾಗೈತಿ, ಇದು ಯಾರು ಕೊಟ್ಟಾರ, ಬಸವಣ್ಣವ್ರು ಕೊಟ್ಟಾರ, ಅವ್ರಿಗೆ ನೀವು ಮುಟ್ಸಿ ಬಾ, ಉಳ್ಕ ನಾನು ಇದು ಎಷ್ಟು ಕಿಮ್ಮತ್ತೈತಿ ಅಟ್ಟೆ ಕೊಡು, ಅದಕ್ಕಿಂತ ಹೆಚ್ಚಿಗೆ ನನಗೆ ಬೇಡ. ಆ ಬಂದಂಥ ಹಣದಲ್ಲಿ ದಾಸೋಹವನ್ನು ಮಾಡ್ತಿದ್ರು, ಶರಣರ ಸೇವೆಯನ್ನು ಮಾಡ್ತಾಯಿದ್ರು. ಹೀಗಾಗಿ ಈ ನ್ಯಾಯ ಅಲ್ಲಂಪ್ರಭು ಹತ್ತಿರ ಇದಕ್ಕೆ ಹೋಗುತ್ತೆ. ಬಸವ ಕಲ್ಯಾಣದಲ್ಲಿ ಆ ಅನುಭವ ಮಂಟಪ ಇರುತ್ತೆ. ಅನುಭವ ಮಂಟಪದಲ್ಲಿ ಈ ನ್ಯಾಯವನ್ನು ಹೇಳಿದಾಗ, ಸರ ನುಲಿ ಚಂದಯ್ಯ, ನೀ ಭಾಳ ಒಳ್ಳೆಯ ದೀಪ, ಮತ್ತು ಅದಕ್ಕೆ ನಾವು ಎಲ್ಲ ಶರಣರು ನಿನಗೆ ಆಭಾರಿಯಾಗಿದ್ದೇವೆ ಅಂತ ಹೇಳಿ ಶರಣ ನೂಲಿ ಚಂದಯ್ಯನವರು ಕಳಿಸ್ತಾರ. ನೂಲಿ ಚಂದಯ್ಯನವರು ಇದೇ ಗ್ರಾಮದಲ್ಲಿ ಇದ್ದು ವಾಸಿಸ್ತಾ ಈ ಶರಣರ ದಂಗೆ ಹೇಳ್ತದೆ ಬಸವಣ್ಣವ್ರ ಕಾಲದಲ್ಲಿ. ಯಾರು ಬಿಜ್ಜಳ ಅರಸ ಮತ್ತು ಬೇರೆದವರು ಈ ಧರ್ಮವನ್ನು ಹಾಳು ಮಾಡ್ತಾ ಇದ್ದಾರೆ. ನಂತರ ಜಾತ್ಯತೀತವಾದಂಥ ವ್ಯಕ್ತಿಗಳು ಇವರು. ಯಾವ ಧರ್ಮ ಗಿರ್ಮ, ಬಸವಣ್ಣ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ದ, ಶರಣ ನುಲಿ ಚಂದಯ್ಯ ಕೊರಮ ಸಮಾಜದಲ್ಲಿ ಹುಟ್ಟಿದರು. ನಂತರ ಹಡಪದ ಅಪ್ಪಣ್ಣವರು ಕ್ಷೌರಿಕ ಸಮಾಜದಲ್ಲಿ ಹುಟ್ಟಿದರು. ಮಡಿವಾಳ ಮಾಚಿದೇವ ಅಗಸ ಸಮಾಜದಲ್ಲಿ ಹುಟ್ಟಿದರು. ಈ ಎಲ್ಲ ಸಮುದಾಯದ ಶರಣರು 12ನೇ ಶತಮಾನದಲ್ಲಿ ತನ್ನ ಕ್ರಾಂತಿಯನ್ನು ಮಾಡಿ ಐಕ್ಯರಾಗಿದ್ದಾರೆ. ಮುಂದೆ ನುಲಿ ಚಂದಯ್ಯನವರು ಇಲ್ಲಿಂದ ಅಕ್ಕ ನಾಗಮ್ಮರ ಜೊತೆ ಬನವಾಸಿ ಕಡೆ ಹೋದರು. ಅಲ್ಲಿ ನಂದಿ ಅಂತ ಒಂದು ಗ್ರಾಮ ಇದೆ, ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ನಂತರ ಯಾವುದೋ ನಂದಿಯಲ್ಲಿ ಅಲ್ಲಿ ಕೆಲವು ದಿವಸ ಅಲ್ಲಿ ಅನುಷ್ಠಾನ ಮಾಡಿ ಅಲ್ಲಿಂದ ನಮ್ಮ ಚಿತ್ರದುರ್ಗ ಜಿಲ್ಲೆಯ ನುಲೇನೂರು ಎಂಬ ಗ್ರಾಮದಲ್ಲಿ ರಾಣಿ ಪದ್ಮಾವತಿ ಇದ್ದರು. ಪದ್ಮಾವತಿ ಅವರು ನೂಲಿ ಚಂದಯ್ಯನವರ ಕಾಯಕ ನೋಡಿ, ಆ ಕೆರೆಯನ್ನು ನೋಡಿ ಅಲ್ಲಿ ಅವರ ದೇವಸ್ಥಾನವನ್ನು ಪುನಃಸ್ಥಾಪಿಸಿದ್ದಾರೆ. ನಂತರ ಅವರು ಎಲ್ಲಿ ನೂಲೇನೂರಿನಲ್ಲಿ ಅಲ್ಲಿ ಅವರು ಐಕ್ಯ ಆಗಿದ್ದಾರಂತ ನಮ್ಮ ಇತಿಹಾಸ ಕಾಸದಲ್ಲಿ ಅಥವಾ ಈ ಶರಣ ಸಾಹಿತ್ಯದಲ್ಲಿ ಇದೆ ಅಂತ ಹೇಳಿ ನನ್ನ ತಿಳಿದ ಮಟ್ಟಿಗೆ ಇದು ಸತ್ಯ. ನಂತರ ನಿಷ್ಠೆಯಿಂದ ಶುದ್ಧ ಕಾಯಕ ಮಾಡಿರ್ತಕ್ಕಂಥ ಶಿವಶರಣರ ಸಮುದಾಯದಲ್ಲಿ ನಾವು ಹುಟ್ಟಿದ್ದೀನಿ. ನಾನು ಪವಿತ್ರವಾಗಿದ್ದೀನಿ. ನಾವು ಹೋರಾಟ ಮಾಡಿದ್ದೀವಿ ಸುಮಾರು 10-15 ವರ್ಷಗಳಿಂದ. ನಮ್ಮ ಬನ್ನಟ್ಟಿಯಲ್ಲಿ ಸಿದ್ದಪ್ಪ ಭಜಂತ್ರಿ ಅಂತ ಒಬ್ಬ ಹುಡುಗಿದ್ದ. ಅವ ಜೋಳಿಗೆ ಹಾಕೊಂಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ತಿರುಗಾಡ್ತಿದ್ದ. ಆ ವ್ಯಕ್ತಿ ಎಲ್ಲ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ, ನೂಲಿ ಚಂದಯ್ಯನ ಜಯಂತಿಯನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಿರಿ ಅಂತಂದಾಗ 2022ರಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಈ ನೂಲಿ ಚಂದಯ್ಯ ಜಯಂತಿ ಕಾರ್ಯಕ್ರಮವನ್ನು ಸರ್ಕಾರದಿಂದ ಆಚರಿಸಲು ಆದೇಶ ಮಾಡಿದರು. ಆ ಪ್ರಕಾರ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ನೂಲಿ ಚಂದಯ್ಯ ಜಯಂತಿ ಆಚರಿಸಲಿಕ್ಕೆ 50,000 ರೂಪಾಯಿನ, ತಾಲೂಕಾ ಮಟ್ಟದಲ್ಲಿ 25,000 ರೂಪಾಯಿಗಳನ್ನು ಕೊಡಲಿಕ್ಕೆ ಸರ್ಕಾರ ಮುಂದೆ ಬಂದಿತ್ತು. ಆ ಕಾರಣದಿಂದ ನಾವು ನುಲಿಯ ಚಂದಯ್ಯ ಜಯಂತಿಯನ್ನು ಸರ್ಕಾರದ ಮಟ್ಟದಲ್ಲಿ ವಿಜೃಂಭಣೆಯಿಂದ 2022ರಿಂದ ಇಲ್ಲಿಯವರೆಗೆ ಆಚರಿಸಿಕೊಂಡು ಬಂದಿದ್ದೇವೆ. ನಾಳೆ 19/8/2024ರಂದು ಶರಣ ನೂಲಿ ಚಂದಯ್ಯನವರ 917ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಜೃಂಭಣೆಯಿಂದ ಆ ಕಾರ್ಯಕ್ರಮವನ್ನು ಆಚರಿಸ್ತೇವೆ.
ರಾಮತೀರ್ಥ ಒಳಗ್ರಿ.
ಹೌದು ಸರ್.
ಇವ್ರು ಕಾಯಕ ಮಾಡಿ ಅಲ್ಲಿ ಹುಲ್ಲು ಕೊಯ್ಕೊಂಡು ತೊಗೊಂಡು ಬಂದು ಇಲ್ಲಿ ಮಾರಿ ಅದ್ರದ್ದು ಬಂದಂಥ ದುಃಖ ಇದು ದುಡ್ಡು ಇಲ್ಲಿ ದಾಸೋಹ ಮಾಡೋದು.
ಹಾಂ,
ಮತ್ತು ಅಲ್ಲಿ ಚಂದ್ರಸಾಲೆ ಅಂತೇಳಿ ಒಂದು ಸ್ಕೂಲ್ ಕಟ್ಟ್ಯಾರ.
ಹಾ, ಐತಿ.
ಅದು ತಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಅದ?
ಚಂದ್ರಸಾಲಿನ ಬಗ್ಗೆ ಏನಿಲ್ರಿ, ಇದು ಕಾಯಕ ಯೋಗಿ ಶಿವಶರಣ ನೂಲಿ ಚಂದಯ್ಯನವರು ಶುದ್ಧ ಕಾಯಕನ ಮಾಡಿ ಸರ್, ಈ ಯಾರು ಕಾಯಕ ಯೋಗಿ ದಾಸೋಹ ಮತ್ತು ಜಂಗಮ ಸೇವೆಯನ್ನ ಮಾಡ್ತಾ ಬಂದಿದ್ರು.
ನೀರಿನ ಹೊಂಡ.
ಚಂದ್ರಸಾಲಿ ಬಗ್ಗೆ ನಿಮಗೇನು ಮಾಹಿತಿ ಅದ?
ಎಲ್ಲಿ ಚಂದ್ರಸಾಲಿ ಬಗ್ಗೆ ಏನು ಗೊತ್ತಿಲ್ಲ, ಈಗಾಗಿರ್ಬೋದು ಅದು.
ಅದು ಯಾಕ ಅಂತ
ಇಲ್ಲ, ಮೊದಲೇ ಅದ ರೀ, ಮೊದಲೇ 12ನೇ ಶತಮಾನದಾಗಿಂದೇ ಚಂದ್ರಸಾಲೆ ಅದ ರೀ ಬಾಜು, ಅಲ್ಲೇ ರಾಮತೀರ್ಥ ಬಾಜು.
ಹೌದೇನ್ರಿ? ಅದು ಗುರ್ತಿಲ್ರಿ.
ಹೌದ್ರಿ, ಕಟ್ಟಡ ಅದ, ಎಲ್ಲ ಅದ ರೀ.
ಓಕೆ, ಅದ್ರ ಬಗ್ಗೆ ನಮ್ಮ ಚಂದ್ರಸಾಲಿ ಬಗ್ಗೆ ನನಗೆ ಏನು ಮಾಹಿತಿ ಇಲ್ರಿ.
ಅದ್ರ ಬಗ್ಗೆ ಅದು ನೂಲಿ ಚಂದಯ್ಯನವ್ರಿ ಅದನ್ನ ಅಲ್ಲಿ ನಡೆಸ್ತಿದ್ರ ಅಂತೇಳಿ ಮಾಹಿತಿ ಅದ ರೀ, ಕಾಯಕ ಮಾಡಿ.
ಮಾಡಿ ಅಲ್ಲಿ
ಕಾಯಕ ಹೋಗಿ ದಾಸೋಹ ಮಾಡಿದ್ರು.
ದಾಸೋಹ ಮಾಡ್ತಿದ್ರು ಆ ಶಾಲೆಗೆ ದಾಸೋಹ.
ಆಗ ಶಿಕ್ಷಣ ಕೊಟ್ಟದ ಬಗ್ಗೆ ಎಲ್ಲಿ ಕುರುಹುಗಳು ನಮಗೆ ಸಿಕ್ಕಿಲ್ಲ.
ದಾಸೋಹ ಮಾಡಿ.
ಅಲ್ಲಿ ಶಾಲೆಗೆ ದಾಸೋಹ ಹಂಗ ಮುಂದುವರೆದಿತ್ತು ಚಂದ್ರ ಶಾಲೆ.
ಚಂದ್ರ ಶಾಲೆ
ಹಾಂ, ಅದೇ ಅದೇ ಚಂದ್ರಸಾಲಿ.
ಅದ ನೋಡಿ,
ಹಾಂ
ಅದು ಚಂದ್ರ ಶಾಲೆ.
ಕಮಾನ್ ಕಮಾನ್ ಅದಾವ ಸರ್.
ಹಾಂ ರೀ, ಚಂದ್ರಸಾಲಿ.
ಅಮ್ಮ ಮ್ಯಾಗ ಬರೀ ಗಚ್ಚಿ.
ಅದೇ ಅದೇ ರೀ.
ಹಳೆ ಕಟ್ಟಡ ಏನಾದ್ರು ಅದಾವ್ರಿ.
12ನೇ ಶತಮಾನದ ಕಾಯಕಯೋಗಿ ಶಿವಶರಣ ನೂಲಿ ಚಂದಯ್ಯನವರ ಒಂದು ಈ ಮಂಟಪ ಅಷ್ಟೇ ಇತ್ತು. ಆ ಮಂಟಪ ಮುಳ್ಳು ಕಲ್ಲು ಕಂಟಿಯಲ್ಲಿ ಇದು ಮುಳುಗಿತ್ತು. ಇಲ್ಲಿ ದೇವಸ್ಥಾನ ಕಟ್ತೀವಿ, ನಾವು ಇದನ್ನು ಸುಧಾರಣೆ ಮಾಡ್ತೀವಿ ಅನ್ನುವ ಕಾರಣಕ್ಕಾಗಿ ಚಟ್ಟರ್ಕಿಯವರಿಗೆ ನಾವು ಕೇಳಿದಾಗ ಅವರು 2 ಗುಂಟೆ ಜಾಗ ಕೊಟ್ಟರು.
ಹಾಂ
ಅವರು 2 ಗುಂಟೆ ಜಾಗ ಕೊಟ್ಟಾಗ ನಾವೆಲ್ಲ ಸಮುದಾಯದ ಹಿರಿಯರು KB ಭಜಂತ್ರಿಯವರ ನೇತೃತ್ವದಲ್ಲಿ ಈ ಗುಡಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ಇದಕ್ಕೆ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಲ್ಲಿ ಮೈಸೂರಿನಲ್ಲಿ ಬಿರಾದರ್ ಅಂತ ಒಬ್ಬ ವ್ಯಕ್ತಿ ಇದ್ರು. ಅವರು ನಮಗೆ ಸಹಾಯ ಮಾಡಿ ಈ ಗುಡಿ ಕಟ್ಟಡ ಕಟ್ಟಲಿಕ್ಕೆ ಸರ್ಕಾರದಿಂದ 25 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಿದರು. ಉಳಿದ ಹಣವನ್ನು ನಾವು ಹಾಕಿ ಸುಮಾರು 2017ರಲ್ಲಿ ಇದರ ಉದ್ಘಾಟನೆ ಮಾಡಿದ್ದೀವಿ. ಮಾನ್ಯ MB Patil ಸಾಹೇಬರು, ನಂತರ ಈಶ್ವರಪ್ಪನವರು, ಗೋವಿಂದ ಕಾರಜೋಳ ಅವರು, ಎಲ್ಲ ಹಿರಿಯರು ಬಂದಿದ್ದರು. ಅಲ್ಲಿ ಆವಾಗ ಮಾನ್ಯ MB Patil ಸಾಹೇಬರು ಜಲಸಂಪನ್ಮೂಲ ಸಚಿವರಾಗಿದ್ದರು. ಅವರ SCP TSPಯಲ್ಲಿ ನಮಗೆ ಈ ನೂಲಿ ಚಂದಯ್ಯನ ಸಮುದಾಯ ಭವನ ನೀವು ಮಾಡಬೇಕು ಅನ್ನುವ ಕಾರಣಕ್ಕಾಗಿ 2 ಕೋಟಿ ರೂಪಾಯಿನ ಮಂಜೂರು ಮಾಡಿ 2 ಕೋಟಿ ರೂಪಾಯಿ ಅನುದಾನವನ್ನು ನನಗೆ ಕೊಟ್ಟಿದ್ದಾರೆ. ಅಲ್ಲಿ ನನ್ನ ಜಾಗದಲ್ಲಿಯೇ ಸಮುದಾಯ ಭವನವನ್ನು ನಾವು ಮಾಡಿದ್ದೀವಿ. ಈ ಈ ಈ ಒಂದು ತಿಂಗಳಲ್ಲಿ ನಾವು ಆ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೊಂದು 10% ಇದು ಕೆಲಸ ಉಳಿದಿದೆ. ಅದನ್ನು KRIDLದವ್ರಿಗೆ ನಾವು ಹೇಳೀವಿ, ಅವ್ರು ಮಾಡಿಕೊಡ್ತೀನಿ ಅಂತಂದ್ರೆ ಅನುದಾನ ಬಂದಿಲ್ಲ, ಮಾಡಿಕೊಡ್ತೀವಿ ನಿಮಗೆ, ನಿಮ್ಮ ತಾಬೇದಾರ ತಗೋರಿ ಅಂತಂದರು. ಇಲ್ಲ, ನೀವು ಪೂರ ಮುಗಿಸಿದಂತ ತೊಗೋತೀನಿ, ಅನ್ಕ ತಗೋಕೆ ಆಗೋದಿಲ್ಲ, ಅದನ್ನು ಮಾಡ್ತೀವಿ. ನಂತರ ಅಲ್ಲೇ ನಾವು ಈ ಶರಣ ನೂಲಿ ಚಂದಯ್ಯನವರ ಒಂದು ಅವರ ಹೆಸರಿನಿಂದ ವಿವಿಧೋದ್ದೇಶ ಸಹಕಾರ ಸಂಘ ಇದೆ, ಅದನ್ನು ಅಲ್ಲೇ ನಡೆಸ್ತೀವಿ. ನಂತರ ಈ ನೂಲಿ ಚಂದಯ್ಯನವರ ಟ್ರಸ್ಟ್ ಕಮಿಟಿಯನ್ನು ಇಲ್ಲಿ ಮಾಡಿಸಿದ್ವಿ ಶಿವನಿಗೆಯಲ್ಲಿ. ಅದರ ಅಧ್ಯಕ್ಷರಾಗಿ KL Bhajantri ಉಪ ತಹಸೀಲ್ದಾರ್, ರಿಟೈರ್ಡ್ ತಹಸೀಲ್ದಾರ್ ಇದ್ದಾರೆ. ಅವರು ಪ್ರಾಮಾಣಿಕ ಪ್ರಯತ್ನದಿಂದ ಈ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಈ ಗುಡಿಯ ನೋಡೋರು ಯಾರು, ನಿನ್ನೆ ಒಬ್ಬ ಸ್ವಾಮೀಜಿಯವ್ರನ್ನ ನೇಮಿಸೀವಿ. ಆ ಸ್ವಾಮೀಜಿಯವರು ಇದರ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ಅದಕ್ಕೆ 2ನೇ ತಾರೀಕು ಕಡೆ ಸೋಮವಾರ ಜಾತ್ರಾ ಮಹೋತ್ಸವವನ್ನು ಮಾಡಲು ತೀರ್ಮಾನ ಮಾಡಿದ್ದೀವಿ. ಆ 2ನೇ ತಾರೀಕು ನಾವು ಮಾಡ್ತೀವಿ. ನಾಳೆ 19 ತಾರೀಕು ನೂಲಿ ಚಂದಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿ 2ನೇ ತಾರೀಕು ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಮಾಡ್ತೀವಿ ಅಂತ ನಾ ಹೇಳ್ತಾ ಇದ್ದೀನಿ.
ಇಲ್ಲಿ ಸಮುದಾಯ ಭವನ ಕಟ್ಲಾಕ ನಿಮ್ಮ ಜಾಗದಾಗ ಕಟ್ಲಾಕತ್ತೀನಿ ಅಂದ್ರಲ್ಲ, ಅದನ್ನೇನು ಫ್ರೀಯಾಗಿ ಕೊಟ್ರಿ ಹೆಂಗೆ?
ಫ್ರೀ.
ಅದೇ ಬಿಜಾಪುರದೊಳಗೆ.
ಸಿಟಿ ಒಳಗೆ
ಹೌದು ಸರ್, ಫ್ರೀ.
ಅದು ನಿಮ್ಮ ಸ್ವಂತ ಜಾಗ.
ನಮ್ಮ ಸಮುದಾಯದ ಜಾಗ ರೀ ಅದು, ಮಾಮಾರ್ದು. ಅದು ಬಿಟ್ಕೊಟ್ಟವ್ರು ಅವ್ರು.
ಹಾಂ, ಇದು ನಿಮ್ಮ ಸ್ವಂತ ಜಾಗ, ಇದಕ್ಕೆ ಬಿಟ್ಕೊಟ್ರಿ.
ಹೌದು,
ಬಿಟ್ಕೊಟ್ಟವ್ರು.
ಸಮಾಜದೇ ಜಾಗದಾರ.
ಹ್ಞೂ.
ಸಮಾಜದ ಅಲ್ರಿ ಅದು, ನಮ್ಮ ಸ್ವಂತ ಜಾಗ. ಅದನ್ನ BDA ಬಿಡಬೇಕಾಗಿತ್ತು.
ಹಾ, ಅದೇ
ಅದು ಈ ಇದಕ್ಕೆ ಕೊಟ್ಟೈತಿ ನಾವು BDA ಕೊಟ್ಟಿದ್ದಕ್ಕಾಗಿ ಅದ್ರ ಮಾಲಕ್ ನಾನೇ,
BDA layout ಅದು.
ಹ್ಞೂ.
ಯಾರೂ ಅಲ್ಲ. ಅದಕ್ಕೆ ಈಗ ನಾವು ನಮ್ಮ ಸಮಾಜದ ವತಿಯಿಂದ CS ಸೈಟನ್ನ ಅದನ್ನ ನಾವು ಕಟ್ಕೊಂಡ್ಬಿಟ್ಟಿವಿ. ಈಗ ಅವ್ರಿಗೂ ಹೇಳಿವಿ, ನಿಮ್ಮ CS site ಎಷ್ಟು ಬರ್ತೈತಿರಲ್ಲ ರೊಕ್ಕ, ಅದನ್ನು ನಾವು ನಿಮ್ಮ BDA ಕಟ್ತೇವೆ ಅಂತ ಹೇಳ್ಬಿಟ್ಟಿನಿ ನಾನು.
ಹ್ಞೂ. 12ನೇ ಶತಮಾನದ ನೂಲಿ ಚಂದಯ್ಯನವರ ಬಗ್ಗೆ ಅಪಾರವಾದ ಅವರ ಎಲ್ಲ ಸಾಧನೆಗಳನ್ನು, ಅವರ ಇತಿಹಾಸವನ್ನು ಹೇಳಿದ್ದಕ್ಕೆ ತಮಗೆ ಧನ್ಯವಾದಗಳು.
Okay, thank you sir.